ನಮಸ್ಕಾರ ಸ್ನೇಹಿತರೆ, G RANGA KANNADA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈ ದಿನ ಶಿವಮೊಗ್ಗ ತೀರ್ಥಹಳ್ಳಿ ರಸ್ತೆಯಲ್ಲಿರುವ ಸಕ್ರೆಬಯಲು ಆನೆ ಬಿಡಾರ ವೀಕ್ಷಿಸೋಣ. ರಸ್ತೆ ಪಕ್ಕ ಒಂದು ನಾಮಫಲಕ ಇದೆ, ಕರ್ನಾಟಕ ಅರಣ್ಯ ಇಲಾಖೆ ಸಕ್ರೆಬಯಲು ಆನೆ ಬಿಡಾರ. ಕರ್ನಾಟಕದಲ್ಲಿ ಸೆರೆ ಹಿಡಿದಿರುವ ಆನೆಗಳಾಗಲಿ ಅಥವಾ ಬಂಧಿಸಿರುವ ಆನೆಗಳನ್ನು ಪಳಗಿಸುವ ಕ್ಯಾಂಪ್ ಇದಾಗಿದೆ. ಈ ಆನೆ ಬಿಡಾರ ಶಿವಮೊಗ್ಗದಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಆನೆಗಳಿಗೆ ತರಬೇತಿ ನೀಡುವ ಅತ್ಯುತ್ತಮ ಬಿಡಾರ ಎಂದು ಪ್ರಖ್ಯಾತಿ ಹೊಂದಿದೆ. Parking area. ಆನೆಗಳ ಬಿಡಾರವನ್ನು ವೀಕ್ಷಿಸಲು ಪ್ರವೇಶ ಶುಲ್ಕ ಇರುತ್ತದೆ. ದೊಡ್ಡವರಿಗೆ ಐವತ್ತು ರೂಪಾಯಿ, ವಿದೇಶಿಯವರಾದರೆ ನೂರು ರೂಪಾಯಿ, ವಿದೇಶಿ ಮಕ್ಕಳಿಗೆ ಐದರಿಂದ ಒಂಬತ್ತು ವರ್ಷದವರಿಗೆ ಮೂವತ್ತು ರೂಪಾಯಿ, ಸ್ವದೇಶಿ ಮಕ್ಕಳಿಗೆ ಇಪ್ಪತ್ತು ರೂಪಾಯಿ, ಆನೆಗಳಿಗೆ ಸ್ನಾನ ಮಾಡಿಸಲು ನೂರು ರೂಪಾಯಿ, ಇನ್ನು ಡಿ ಎಸ್ ಎಲ್ ಆರ್ ಕ್ಯಾಮ್ರಾಗೆ ನೂರು ರೂಪಾಯಿ, ಹ್ಯಾಂಡಿ ಕ್ಯಾಮ್ಗೆ ನೂರೈವತ್ತು ರೂಪಾಯಿ, ವಿಡಿಯೋ ಕ್ಯಾಮ್ರಾಗೆ ಮುನ್ನೂರು ರೂಪಾಯಿ ಶುಲ್ಕ ಇರುತ್ತದೆ. ಸಮಯ ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ಆನೆ ಬಿಡಾರವನ್ನು ವೀಕ್ಷಿಸಬಹುದಾಗಿದೆ. ನಂತರ ವೀಕ್ಷಕರಿಗೆ ಪ್ರವೇಶವಿರುವುದಿಲ್ಲ. ಸ್ನೇಹಿತರೆ, ಬೆಳಗ್ಗೆ ಎಂಟರಿಂದ ಹನ್ನೊಂದು ಗಂಟೆಯವರೆಗೆ ಪ್ರವಾಸಿಗರಿಗೆ ಆನೆ ಸವಾರಿ, ಆನೆಗಳಿಗೆ ಸ್ನಾನ ಮಾಡಿಸುವುದು ಮುಂತಾದ ಚಟುವಟಿಕೆಗಳು ದಿನಾ ನಡೆಯುತ್ತದೆ. ಈ ಸಮಯದ ನಂತರ ಆನೆಗಳನ್ನು ಕಾಡಿನಲ್ಲಿ ಬಿಡಲಾಗುತ್ತದೆ. ರಾತ್ರಿ ಇಡೀ ಕಾಡಿನಲ್ಲೇ ಇರುವ ಆನೆಗಳನ್ನು ಮತ್ತೆ ಮುಂಜಾನೆ ಮಾವುತರು ಶಿಬಿರಕ್ಕೆ ಕರೆತರುತ್ತಾರೆ. ಈ ಜಾಗದಲ್ಲಿ ಆನೆಗಳನ್ನು ತಂದು ನಿಲ್ಲಿಸುತ್ತಾರೆ. ನಾಮಫಲಕ ಇರುತ್ತದೆ. ಇದರಲ್ಲಿ ಆನೆಯ ಬಗ್ಗೆ ಪೂರ್ತಿ ಮಾಹಿತಿ ಇರುತ್ತದೆ. ಆನೆಯ ಹೆಸರು, ಅದರ ಗಾತ್ರ, ಆನೆ ಎಷ್ಟು ವರ್ಷವಾಗಿದೆ ಮುಂತಾದ್ದು. ಆ ಕಡೆ ಮತ್ತೊಂದು ಆನೆ ಇದೆ. ಪಳಗಿದ ಆನೆಗಳಿಗೆ ಮಾವುತರು ಬೆಳಗಿನ ವ್ಯಾಯಾಮ ಮಾಡಿಸುತ್ತಾರೆ. ಹೊಸ ಆನೆಗಳಿಗೆ ವ್ಯಾಯಾಮದ ತರಬೇತಿ ನೀಡುತ್ತಾರೆ. ಈ ಆನೆ ಪಳಗಿದ ಆನೆ ಅಂತ ಕಾಣುತ್ತೆ. ಮಾವುತರು ಹೇಳಿದ ರೀತಿಯಲ್ಲಿ ವ್ಯಾಯಾಮ ಮಾಡ್ತಾ ಇದೆ.
ದೈತ್ಯಾಕಾರದ ಆನೆ ಮಾವುತರು ಹೇಳಿದ ರೀತಿಯಲ್ಲಿ ಕಾಲುಗಳ ಅಭ್ಯಾಸವನ್ನು ಮಾಡ್ತಾ ಇದೆ ನೋಡಿ. ಈ ಆನೆ ಬಿಡಾರಕ್ಕೆ ಬಂದ ವೀಕ್ಷಕರು ಆನೆಗಳು ವ್ಯಾಯಾಮ ಮಾಡುವುದನ್ನು ತಮ್ಮ ಮೊಬೈಲ್ ಕ್ಯಾಮೆರಾಗಳಲ್ಲಿ ಸೆರೆ ಹಿಡಿಯುವುದು ಸಾಮಾನ್ಯ ದೃಶ್ಯವಾಗಿದೆ. ಕುಳಿತ ಭಂಗಿಯಲ್ಲಿ ಕಾಲುಗಳ ಅಭ್ಯಾಸ ಮಾಡುತ್ತಿದೆ ನೋಡಿ. Single leg exercise. ಈ ಆನೆ ಬಿಡಾರದಲ್ಲಿ ಅನುಭವ ಹೊಂದಿರುವ ಮಾವುತರು ಕ್ಯಾಂಪಿನಲ್ಲಿರುವ ಎಲ್ಲ ವಯಸ್ಸಿನ ಆನೆಗಳಿಗೆ ತರಬೇತಿ ನೀಡುತ್ತಿದ್ದಾರೆ. ಈಗ ಬೋತ್ the leg exercise. ಮತ್ತೊಂದು ಆನೆ ಬರ್ತಾ ಇದೆ. ಸ್ನೇಹಿತರೆ, ಆನೆಗಳಿಗೆ ಸ್ನಾನ ಮಾಡಿಸುವುದನ್ನು ವೀಕ್ಷಿಸೋಣ. ಆನೆಗಳಿಗೆ ಸ್ನಾನ ಮಾಡಿಸಲು ನೂರು ರೂಪಾಯಿ ಟಿಕೆಟ್ ಪಡೆಯಬೇಕು. ಮಾವುತರಿಗೆ ಚೀಟಿ ತೋರಿಸಿದರೆ ಆನೆಗೆ ಸ್ನಾನ ಮಾಡಿಸಲು ಅನುವು ಮಾಡಿಕೊಡುತ್ತಾರೆ. ಬ್ರಷ್ನಿಂದ ಆನೆ ಮೈಯನ್ನು ಉಜ್ಜುತ್ತಿರುವ ಶಬ್ದ ಕೇಳ್ತಾ ಇದೆ ನೋಡಿ. ಈ ಎಲಿಫೆಂಟ್ ಕ್ಯಾಂಪ್ ತುಂಗಾ ನದಿಯ ತೀರದಲ್ಲಿ ಸುಂದರ ಪರಿಸರದಲ್ಲಿದೆ. ಒಂದು ಕಡೆ ನದಿಯ ತೀರ, ಸುತ್ತಲೂ ಹಚ್ಚ ಹಸಿರಿನ ಗಿಡಮರಗಳು ನೋಡುಗರ ಮನಸೂರೆಗೊಳ್ಳುತ್ತದೆ.
ಈ ಬಿಡಾರದಲ್ಲಿ ಬೃಹತ್ ಗಾತ್ರದ ಆನೆಗಳನ್ನು ಅತಿ ಸಮೀಪದಿಂದ ನೋಡುವ, ಅವುಗಳಿಗೆ ಸ್ನಾನ ಮಾಡಿಸುವುದಾಗಲಿ ಅಥವಾ ಅವುಗಳ ಮೇಲೆ ಸವಾರಿ ಮಾಡುವ ಅವಕಾಶವನ್ನು ಜನತೆಗೆ ನೀಡುತ್ತಿರುವ ಪರಿಸರ ಸ್ನೇಹಿ ಪ್ರವಾಸೋದ್ಯಮ ಕೇಂದ್ರಗಳ ಪೈಕಿ ಇದು ಒಂದಾಗಿದೆ. ಸ್ನೇಹಿತರೆ, ಎರಡು ದೊಡ್ಡ ಆನೆ ಮತ್ತು ಎರಡು ಮರಿ ಆನೆಗಳನ್ನು ಮಾವುತರು ಕರೆತರುತ್ತಿದ್ದಾರೆ. ಅದರಲ್ಲಿ ಒಂದು ಮರಿ ಆನೆ ಬೇರೆ ದಾರಿಗೆ ಹೋಗ್ತಾ ಇದೆ ನೋಡಿ. ಮಾವುತರು ಕರೆದಾಗ ಮತ್ತೆ ಅದು ಗುಂಪಿಗೆ ಸೇರಿಕೊಳ್ಳುತ್ತೆ. ಸ್ನೇಹಿತರೆ, ಶಿವಮೊಗ್ಗ ತೀರ್ಥಹಳ್ಳಿ ರಸ್ತೆಯಲ್ಲಿರುವ ಈ ಆನೆ ಬಿಡಾರಕ್ಕೆ ಸೂಕ್ತ ಸಮಯವೆಂದರೆ ಬೆಳಗ್ಗೆ ಎಂಟು ಗಂಟೆಯಿಂದ. ತಾವುಗಳು ಕುಟುಂಬ ಸಮೇತರಾಗಿ ಅಥವಾ ಸ್ನೇಹಿತರ ಜೊತೆ ಬಂದರೆ ಎಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸಬಹುದು ಹಾಗೂ ನೋಡಬಹುದು ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನೋಟಿಫಿಕೇಷನ್ ಬೆಲ್ನ ಒತ್ತಿ. ನಮಸ್ತೆ.